ನಮಸ್ತೆ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ವಯ B.Com 4ನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪತ್ರಿಕೆಯಲ್ಲಿ ಬರುವಂಥ ಘಟಕ 3 ಸಾವು ಅನ್ನುವಂಥ ಈ ವಿಷಯದಲ್ಲಿ ಬರುವಂಥ ಒಂದು ಕವನ ನನ್ನ ದೇಹದ ಬೂದಿ ಅನ್ನುವಂಥದ್ದು. ಪ್ರಾಕೃತಿಕವಾಗಿ ಹುಟ್ಟು ಮತ್ತು ಸಾವು ಅನ್ನುವಂಥದ್ದು ನಿಶ್ಚಿತವಾದಂಥ ಸತ್ಯ. ಹೀಗಾಗಿ ಸಾವನ್ನ ಕುರಿತು ಕನ್ನಡದಲ್ಲಿ ಹಲವಾರು ಕಾವ್ಯಗಳು, ಶಾಸನಗಳನ್ನು ಚಿತ್ರಿಸಲಾಗಿದೆ. ನಾವೀಗ ಉದಾಹರಣೆ ನೋಡಬೇಕು ಅಂದ್ರೆ ಜೋಳವಾಳಿ, ವೇಳವಾಳಿ, ರಾಜವಾಳಿ ಅನ್ನುವಂಥ ಲೇಖನವನ್ನು ನೋಡಿದ್ವಿ. ಅದೇ ಥರನಾಗಿ ಮುತ್ತೈದೆ ಸಾವು ಅನ್ನುವಂಥ ಕವನ, ಹತ್ಯೆ ಅನ್ನುವಂಥ ಒಂದು ಲೇಖನ, ಹೀಗೆ ಸಾವನ್ನ ಕುರಿತು ಹಲವಾರು ಶಾಸನಗಳು ಅಥವಾ ಕಾವ್ಯಗಳನ್ನು ನಾವು ನೋಡ್ತೀವಿ. ಸಾವು ಅನ್ನುವಂಥದ್ದು ಸಾರ್ವಕಾಲಿಕ ಸತ್ಯ ಆಗಿರುವಂಥ ಸಂದರ್ಭದಲ್ಲಿ ಏನು ಅಂತಂದ್ರೆ ಆ ಮನುಷ್ಯನ ಬದುಕು ಏನು ಅಂತಂದ್ರೆ ನಿರರ್ಥಕವಾಗಿ ಹೋಗಬಾರ್ದು, ಆತ ಸಾವಿನಲ್ಲೂ ಸದ್ಗತಿಯನ್ನ ಪಡಿಬೇಕು. ಯಾಕಂದ್ರೆ ಭಾರತೀಯರ ಮನದ ಹಿಂದಿರುವ ಪರಮೋಚ್ಚ ಗುರಿ ಏನು ಅಂದ್ರೆ ಸದ್ಗತಿ ಸಂಪಾದನೆಯನ್ನ ಮಾಡುವಂಥದ್ದು ಅಥವಾ ಮೋಕ್ಷ ಪಡೆಯುವಂಥದ್ದು ಅಂತ. ಹೀಗಾಗಿ ಆ ಮನುಷ್ಯ ಮೌಲ್ಯಯುತವಾದಂಥ ಬದುಕನ್ನ ಬದುಕಿ ಆ ಸಾವಿನಲ್ಲೂ ಸಾರ್ಥಕತೆಯನ್ನ ಪಡಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನನ್ನ ದೇಹದ ಬೂದಿ ಅನ್ನುವಂಥ ಕವನವನ್ನ ಇಲ್ಲಿ ದೇಸಾಯಿಯವರು ರಚನೆ ಮಾಡ್ತಾರೆ. ಕವಿ ಪರಿಚಯ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಚುಟುಕು ಬ್ರಹ್ಮ ಅಂತ ಗುರುತಿಸಿಕೊಂಡಂಥವರು ದಿನಕರ ದೇಸಾಯಿಯವರು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಲಗೇರಿ ಎನ್ನುವಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸ್ತಾರೆ. ದಿನಕರ ದೇಸಾಯಿಯವರು ದೇಸಾಯಿ ಎನ್ನುವಂಥ ಮನೆತನದಿಂದ ಬಂದಂಥವರು. ಇವರ ತಂದೆ ದತ್ತಾತ್ರೇಯ ದೇಸಾಯಿ ಶಾಲಾ ಶಿಕ್ಷಕರಾಗಿದ್ದಂಥವ್ರು. ತಾಯಿ ಅಂಬಿಕಾ ಅಂತ. ದಿನಕರ್ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನ ಕಳ್ಕೊಂಡು ಏಕಾಂಗಿಯಾಗಿದ್ದಾಗ ಅವರ ಮನಸ್ಸು ತುಂಬೆಲ್ಲ ಪ್ರಕೃತಿ ಚಲುವೆ ತುಂಬಿಕೊಂಡಿತ್ತು. ಹಾಗಾಗಿ ಕಿರಿಯ ವಯಸ್ಸಿನಲ್ಲೇ ಕಾವ್ಯದ ಕಡೆಗೆ ಅವರಿಗೇನು ಅಂದ್ರೆ ಒಲವು ಹೆಚ್ಚಾಯಿತು ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಅವರು ಇಂಟರ್ಮೀಡಿಯೇಟ್ ಶಿಕ್ಷಣವನ್ನು ಪಡೆದು ಮುಂದೆ BA ಪದವಿಯನ್ನ ಮೈಸೂರಿನಲ್ಲಿ ಪಡೆದುಕೊಳ್ತಾರೆ. ಅವರ ಗುರುಗಳಲ್ಲಿ ಪ್ರಮುಖರು BM Srikantaiah ಅವರು, ವಿ ಸೀತಾರಾಮಯ್ಯ ಅವರು, ಹಾಗೆ TS Venkannaiah ಅವರು. ಪದವಿ ಶಿಕ್ಷಣದ ಕೊನೆಯ ವರ್ಷದಲ್ಲಿ ಅವರು ಇತಿಹಾಸ ವಿಷಯದಲ್ಲಿ ಪ್ರಸಿದ್ಧ ಕ್ಯಾಂಡಿ ಪಾರಿತೋಷಕವನ್ನು ಸಹ ಗಳಿಸ್ತಾರೆ. ನಂತರ ಮುಂಬೈನ ಸೆಂಟ್ ಜೇವಿಯರ್ ಕಾಲೇಜಿನಲ್ಲಿ ಇತಿಹಾಸದ ವಿಷಯದೊಂದಿಗೆ MA ಪದವಿಯನ್ನ ಉನ್ನತ ದರ್ಜೆಯಲ್ಲಿ ಮುಗಿಸ್ತಾರೆ. ಅದರ ಜೊತೆಗೆ LLBಯನ್ನ ಪರೀಕ್ಷೆಯನ್ನ ಬರೆದು ಸಹ ವಕೀಲ ವೃತ್ತಿಯನ್ನ ಅವರು ಪ್ರಾರಂಭ ಮಾಡ್ತಾರೆ. ದಿನಕರ ದೇಸಾಯಿಯವರ ಕೃತಿಗಳನ್ನ ಗಮನಿಸೋದಾದ್ರೆ ಅವರ ಕವನ ಸಂಕಲನ ಹೂಗೊಂಚಲು, ತರುಣರ ದಸರೆ, ಕಡಲ ಕನ್ನಡ ಅನ್ನುವಂಥದ್ದು. ಅದರ ಜೊತೆಗೆ ದಾಸಾಳ, ಮಕ್ಕಳ ಗೀತೆಗಳು ಮತ್ತು ಮಕ್ಕಳ ಪದ್ಯಗಳು ಗೀತೆ, ಶಿಶು ಕವನಗಳು ಇವೆಲ್ಲ. ಹಾಗೆ ಅವ್ರು ಬರೆದಂಥ ಟಿಕ್ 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 ಗೆಳೆಯ, ಟಿಕ್ ಟಿಕ್ ಗೆಳೆಯ ಅನ್ನುವಂಥ ಕವನ ಬಹಳಷ್ಟು ಪ್ರಸಿದ್ಧವಾಗಿರುವಂಥದ್ದು. ಇನ್ನು ನಾ ಕಂಡ ಪಡುವಣ ಅನ್ನುವಂಥ ಒಂದು ಪ್ರವಾಸ ಕವನ, ಒಂದು ಪ್ರವಾಸ ಕಥನವನ್ನ ರಚನೆ ಮಾಡ್ತಾರೆ. ಅದ್ರ ಜೊತೆಗೆ ಹಲವಾರು ದಿನಕರರ ಆಯ್ದ ಚುಟುಕುಗಳು ಅನ್ನುವಂಥ ಚುಟುಕುಗಳನ್ನು ಸಹ ಏನ್ ಮಾಡಿದ್ದಾರೆ ಅಂದ್ರೆ ಅವರು ಬರೆದಿರುವಂಥದ್ದು. ದಿನಕರ್ ದೇಸಾಯಿ ಅವರು ಕೇವಲ ಸಾಹಿತ್ಯಿಕವಾಗಿ ಅಷ್ಟೇ ಅಲ್ಲದೆ ಸಾಮಾಜಿಕವಾಗಿಯೂ ದುಡಿದಿರುವಂತಹ ಒಬ್ಬ ವ್ಯಕ್ತಿ. ಹಲವಾರು ಸಾಮಾಜಿಕ ಸಮಸ್ಯೆಗಳಿಗೆ ತಮ್ಮ ಪ್ರತಿಕ್ರಿಯೆಯನ್ನು ಸಮರ್ಥವಾಗಿ ನೀಡಿರುವಂಥವ್ರು. ಸಮಯ ಬಂದಾಗ ಹಲವಾರು ಜನಪರ ಕಾರ್ಯಗಳನ್ನು ಸಹ ಮಾಡಿರುವಂಥ ಒಬ್ಬ ಆದರ್ಶ ಜೀವಿ. ಇಂಥ ಜನಪರ ಸಾಹಿತಿ ದಿನಕರ ದೇಸಾಯಿಯವರು ನವೆಂಬರ್ 6, 1982ರಲ್ಲಿ ನಮ್ಮನ್ನೆಲ್ಲ ಅಗಲಿ ಹೋಗುವಂಥದ್ದು. ಇದು ಅವರ ಒಂದು ವೈಯಕ್ತಿಕ ಪರಿಚಯ. ಪ್ರಸ್ತುತ ಚೌಪದಿಯನ್ನ ಅಂದ್ರೆ 4 ಸಾಲಿನ ಪದ್ಯಗಳನ್ನ ಇವರು ಹೆಚ್ಚಾಗಿ ಬರೆದಿರುವಂಥದ್ದು, ಆ ನಿಮ್ಮ ಕಾವ್ಯದಲ್ಲಿ ಇರುವಂಥದ್ದು. ಪ್ರಸ್ತುತ ಚೌಪದಿಯನ್ನ ಕನ್ನಡ ಸಾಹಿತ್ಯ ಲೋಕದ ಗಣ್ಯರು ಅನ್ನುವಂಥ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನೀನಾರಿಗಾದಿಯೋ ಎಲೆ ಮಾನವ, ಹರಿಹರಿ ಗೋವು ನಾನು, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ. ಭೂಮಿ ಮೇಲಿರುವಂಥ ಪ್ರತಿಯೊಂದು ವಸ್ತು ಸಹ ಏನು ಅಂತಂದ್ರೆ ನಿರುಪಯೋಗ ಅಲ್ಲ ಅನ್ನುವಂಥದ್ದು. ಕೊನೆಗೆ ಗೋವು ಹಾಕುವಂಥ ಸಗಣಿಯೂ ಕೂಡ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೇನು ಅಂದ್ರೆ ಪ್ರಯೋಜನಕ್ಕೆ ಬರ್ತದೆ ಅಂತ. ಇಟ್ಟರೆ ಸಗಣಿ ಆಗ್ತದೆ. ಸಗಣಿ ಅನ್ನೋದು ಸಹ ಪವಿತ್ರ. ನಾವು ಗೋಮಯ ಅಂತ ಹೇಳ್ತೀವಿ. ಆ ಗೋಮಯವೂ ಸಹ ಏನು ಅಂದ್ರೆ ಮನೆಯನ್ನ ಸಾರಿಸೋದಕ್ಕೆ, ಶುದ್ಧ ಮಾಡೋದಕ್ಕೆ ಪ್ರಯೋಜನ ಆಗ್ತದೆ. ಅದನ್ನೇ ತಟ್ಟಿದ್ವಿ ಅಂದ್ರೆ ಕುಳ್ಳು ಅಥವಾ ಕುರುಳು ಅಂತ ಹೇಳಿ ಹೇಳ್ತೀವಿ. ಬೆಂಕಿ ಹಚ್ಚೋದಕ್ಕೆ ಬೇಕು ಅಥವಾ ಬಾಣಂತನದಲ್ಲಿ ನಾವು ನೋಡ್ತೀವಿ, ಉಪಯೋಗಿಸ್ತಿರ್ತೀವಿ. ಹಾಗೆ ಕುಳ್ಳು ಸಹ ಅಂತ. ಅದೇ ರೀತಿ ಅದನ್ನ ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ. ಆ ಸಗಣಿಯನ್ನೇ ಸುಟ್ಟರೆ ಅಥವಾ ಅವುಗಳನ್ನೇ ಸುಟ್ಟರೆ ಏನು ಅಂದ್ರೆ ಹಣೆಗೆ ನಾವು ವಿಭೂತಿ ಅಂತ, ಪವಿತ್ರ ಅಂತ ಹಚ್ಕೋತೀವಿ. ಅದನ್ನೇನೂ ಮಾಡದೆ ಸುಮ್ಮನೆ ತಟ್ಟಿ ಹಾಕಿದ್ರೂ ಸಹ ಅದು ಗೊಬ್ಬರವಾಗ್ತದೆ ಅಂತ. ಭೂಮಿ ಮೇಲೆ ಎಷ್ಟೋ ನಿರ್ಜೀವ ವಸ್ತುಗಳು ಸಹ ಎಷ್ಟೋ ಬಾರಿ ನಮಗೆ ಪ್ರಯೋಜನ ಬರ್ತದೆ. ಆದರೆ ಮನುಷ್ಯನಾದಂಥವನು ತನ್ನ ಹುಟ್ಟಿನಿಂದ ಸಾವಿನವರೆಗೂ ಎಷ್ಟೋ ಸಂದರ್ಭದಲ್ಲಿ ಯಾರಿಗೂ ಸಹಾಯವನ್ನ ಮಾಡದೆ ಕೇವಲ ತನ್ನ ಸ್ವಾರ್ಥಕ್ಕಾಗಿ ಬದುಕುವುದನ್ನ ಎಷ್ಟೋ ಸತಿ ಉದಾಹರಣೆಗಳನ್ನ ನಾವು ನೋಡ್ತೀವಿ. ಕೇವಲ ನನಗಾಗಿ ದುಡಿಬೇಕು, ನನಗಾಗಿ ದುಡ್ಡು, ನನಗಾಗಿ ಸಂಪತ್ತು, ಹೀಗೆ ಸ್ವಾರ್ಥದ ಬದುಕಿನಲ್ಲೇ ಆತ ಬದುಕ್ತಾನೆ. ಅಂಥವ್ರಿಗೆ ಕವಿ ಇಲ್ಲೇನು ಅಂದ್ರೆ ಸತ್ತ ಮೇಲಾದ್ರೂ ಪ್ರಯೋಜನಕ್ಕೆ ಬರೋಣ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಅದಕ್ಕೆ ಆ ಎಲೆ ಮಾನವ ಯಾರಿಗೆ ನೀನಾಗ್ತೀಯ ಅನ್ನುವಂಥದ್ದನ್ನ ಹೇಳ್ತಾರೆ. ಆ ಸಾವಿನಲ್ಲೂ ಸಾರ್ಥಕತೆಯನ್ನ ಮೆರಿಬೇಕು ಅನ್ನುವಂಥ ಸಾಲುಗಳನ್ನ ಕವನದ ಮೂಲಕ ಹೇಳ್ತಾ ಹೋಗ್ತಾರೆ. ಕವನ ನೋಡೋಣ.
ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆವಲ್ಲಿ, ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಕವಿ ಎಂಥ ಬಯಕೆನ ಬಯಸ್ತಾರೆ ನೋಡ್ರಿ. ಮನುಷ್ಯ ಬದುಕಿರುವಂಥ ಸಂದರ್ಭದಲ್ಲಿ ಯಾರಿಗೂ ಪ್ರಯೋಜನ ಆಗದೆ ಹೋದ್ರೆ, ಯಾರಿಗೂ ಸಹಾಯವನ್ನ ಮಾಡದೆ ಹೋದ್ರೆ, ಕೊನೆ ಪಕ್ಷ ಆತ ಸತ್ತಾಗಲಾದರೂ ಆತನ ಸುಟ್ಟ ಮೇಲೆ ಆತನ ಬೂದಿಯನ್ನ ಏನು ಅಂದ್ರೆ ಇಲ್ಲಿ ಕವಿ ತಾನು ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಕೊನೆ ಪಕ್ಷ ನನ್ನ ಬೂದಿಯನ್ನಾದರೂ ಏನು ಅಂದ್ರೆ ಗಾಳಿಯಲ್ಲಿ ತೂರಿ ಬಿಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅದು ಹೋಗಿ ಬೀಳಲಿ, ಭತ್ತ ಬೆಳೆವಲ್ಲಿ, ಆ ಬೂದಿ ಗೊಬ್ಬರದೊಂದಿಗೆ ಸೇರ್ಕೊಳ್ಳ. ಬೂದಿನೂ ಸಹ ಒಳ್ಳೆ ಒಂದು ಗೊಬ್ಬರನೇ ಅಂತ ಹೇಳ್ತೀವಿ ನಾವು. ಎಷ್ಟೋ ಸತಿ ಬೂದಿಯನ್ನ ಒಳ್ಳೆ ಬೇರೆ ಬೇರೆ ಕೆಲಸಗಳಿಗೆ ಬಳಸುವಂಥದ್ದು, ಈ ಪಾತ್ರೆ ತಿಕ್ಕೋದಕ್ಕೆ ಅಥವಾ ನಾನಾಗ್ಲೇ ಇಲ್ಲಿ ಹೇಳಿರೋ ಹಾಗೆ ಬೆಳೆಗಳಿಗೂ ಅದನ್ನ ಹಾಕ್ತಾ ಇರ್ತಾರೆ ಗೊಬ್ಬರ ಜೊತೆಗೆ. ಆದ್ರಿಂದ ಆ ಭತ್ತ ಬೆಳೆಯುವಂಥ ಜಾಗದಲ್ಲಿ ಆ ಬೂದಿಯನ್ನ ಗೊಬ್ಬರದೊಂದಿಗೆ ಸೇರಿಸಿ ಹಾಕ್ರಿ ಎನ್ನುವಂಥದ್ದು. ಕೊನೆ ಪಕ್ಷ ಆ ನನ್ನ ದೇಹದ ಬೂದಿಯನಾದ್ರೂ ಸಹಾಯ ಆಗ್ಲಿ. ಎದಕ್ಕೆ ಅಂತಂದ್ರ ಆ ತೆನೆಗಳು ಚೆನ್ನಾಗಿ ಬಂದು ಯಾರಿಗಾದರೂ ಪ್ರಯೋಜನ ಆಗುತ್ತಲ್ಲ, ಆ ಕಾರಣಕ್ಕೋಸ್ಕರ ರೈತನಿಗಾದ್ರೂ ಸಹಾಯ ಆಗ್ಲಿ ಅಂತ ಹೇಳ್ತಾರೆ. ಕೊನೆ ಪಕ್ಷ ನನ್ನ ದೇಹದ ಬೂದಿ ಈ ರೀತಿಯಾದ್ರೂ ಧನ್ಯತೆಯನ್ನ ಪಡೀಲಿ, ನನ್ನ ಸಾವು ಇಂಥ ಒಂದು ಸಾರ್ಥಕತೆಯನ್ನಾದರೂ ಪಡೀಲಿ ಅನ್ನುವಂಥ ಒಂದು ಇಲ್ಲಿ ಹೋಲಿಕೆಯನ್ನ ಏನ್ ಮಾಡ್ತಾರೆ ಅಂತಂದ್ರೆ ಕೊಡ್ತಾರೆ. ಮುಂದುವರೆದು ಹೇಳ್ತಾರೆ, ನನ್ನ ದೇಹದ ಬೂದಿ ಹೊಳೆಯಲ್ಲಿ ಹರಿಯಬಿಡಿ, ತೇಲಿ ಬೀಳಲಿ ಮೀನ ಬಾಯಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಎಷ್ಟೋ ಸರಿ ನಮ್ಮ ಹತ್ರ ದುಡ್ಡು ಸಂಪತ್ತು ಅಂತ ಇದ್ದಾಗ ಯಾರಿಗೂ ಒಂದು ದುಡ್ಡನ್ನು ಕೊಡೋದಿಲ್ಲ, ಒಂದು ತುತ್ತು ಅನ್ನವನ್ನೂ ಸಹ ಕೊಡೋದಿಲ್ಲ. ಅದಕ್ಕೆ ಅಲ್ಲಮ ಪ್ರಭುಗಳ ಒಂದು ವಚನದಲ್ಲಿ ಹೇಳ್ತಾರೆ, ನೀ ದೇವನಾದಡೆ ನನ್ನನೇಕೆ ಸಲಹಲಿಲ್ಲ ಅಂತ ಹೇಳಿ. ನೀನ್ ದೇವರಾಗಿದ್ರೆ ನನ್ನ ಸಲಹಿಸ್ತಾ ಇದ್ದೆ, ಹಾಗಾದ್ರೆ ದೇವ್ರು ಯಾರು ಅಂತಂದಾಗ ಒಂದು ತುತ್ತು ಅನ್ನವನ್ನ ಕೊಡೋನು ಹಸಿದಾಗ, ಹಾಗೆ ಬಾಯಾರಿಕೆ ಆದಾಗ ಒಂದು ಬೊಗಸೆ ನೀರನ್ನ ಕೊಡೋನು ನಿಜವಾದಂಥ ದೇವನ ಅಂತ ಹೇಳ್ತಾನೆ. ಹಾಗಾಗಿ ನಾವು ಬದುಕಿದಂಥ ಸಂದರ್ಭದಲ್ಲಿ ಒಂದು ತುತ್ತು ಅನ್ನವನ್ನು ಕೊಡಲಿಲ್ಲ ಅಂದ್ರೆ ಸರಿ ಹೋಯ್ತು, ಸತ್ತ ಮೇಲಾದರೂ ಆ ನನ್ನ ಬೂದಿನ ಹೊಳೆಯಲ್ಲಿ ಹಾಕಿ ಅಂತ. ಸರ್ವೇ ಸಾಮಾನ್ಯವಾಗಿ ಇದೊಂದು ಪದ್ಧತಿನೂ ಇದೆ, ಸಂಪ್ರದಾಯನೂ ಇದೆ. ನಮ್ಮ ಸುಟ್ಟಂಥ ವ್ಯಕ್ತಿ, ಸತ್ತು ಹೋದಂಥ ವ್ಯಕ್ತಿನ ಸುಟ್ಟಾಗ ಆ ಬೂದಿಯನ್ನ ಏನ್ ಮಾಡ್ತಾರೆ ಅಂದ್ರೆ ಹೋಗಿ ನದಿಯಲ್ಲಿಯೋ ಹೊಳೆಯಲ್ಲೋ ಬಿಡುವಂಥ ಪದ್ಧತಿ ಇದೆ. ಹಿಂಗಾಗಿ ಅಲ್ಲಾದ್ರೂ ಅದನ್ನ ಬಿಟ್ಟು ಬರ್ರಿ, ಆ ತೇಲಿ ಬಿಡಿ. ಯಾಕಂದ್ರೆ ಆ ಮೀನಿನ ಬಾಯಿಯಲ್ಲಿ ಆದ್ರೂ ಹೋಗಿ ಆ ಮುಷ್ಟಿ ಬೂದಿ ತಿಂದು ಆ ಮೀನು ಏನು ಅಂತಂದ್ರೆ ಚೆನ್ನಾಗಿ ಆಗ್ಲಿ ಅಂತ. ಅವಾಗಲಾದ್ರೂ ನನ್ನ ಜೀವನ ಅಥವಾ ನನ್ನ ಬದುಕು ಸಾರ್ಥಕವನ್ನ ಪಡಿತದೆ ಅಂತ. ಆ ನನ್ನ ದೇಹದ ಬೂದಿಯನ್ನಾದ್ರೂ ತಿಂದ ಆ ಮೀನುಗಳು, ಯಾಕಂದ್ರೆ ಬದುಕಿದಾಗ ಯಾರಿಗೂ ಒಂದು ತುತ್ತು ಊಟವನ್ನ ಹಾಕದೆ ಇದ್ವೋ ಇಲ್ವೋ ಗೊತ್ತಿಲ್ಲ, ಸತ್ತ ಮೇಲಾದ್ರೂ ನನ್ನ ಬೂದಿಯಿಂದ ಆ ಮೀನು ಹೊಟ್ಟೆನ ತುಂಬಿಸ್ಕೊಂಡು ಸದೃಢವಾಗಿರ್ಲಿ ಅನ್ನುವಂಥ ಬಯಕೆಯನ್ನ ತಮ್ಮ ಸಾವಿನೊಂದಿಗೆ ಅವರು ಬಯಸುವಂಥದ್ದು. ನನ್ನ ದೇಹದ ಬೂದಿ ಕೊಳದಲ್ಲಿ ಬೀರಿ ಬಿಡಿ, ತಾವರೆಯು ದಿನ ದಿನವೂ ಅರಳುವಲ್ಲಿ ಬೂದಿ ಕೆಸರನ್ನು ಕೂಡಿ ಹೊಸ ಪಂಕಜವು ಮೂಡೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಮೂರನೇದಾಗಿ ಮೂರನೇ ಪದ್ಯದಲ್ಲಿ ಕವಿ ಹೇಳ್ತಾರೆ, ನನ್ನ ದೇಹದ ಬೂದಿಯನ್ನ ಕೊಳದಲ್ಲಿ ಆದರೂ ಬಿಟ್ಟು ಬಿಡಿ, ಯಾಕಂದ್ರೆ ಆ ಕೆಸರಲ್ಲಿರುವಂಥ ಕಮಲ ಅರಳಿ, ಇಲ್ಲಿ ತಾವರೆ ಅಂದ್ರೆ ಕಮಲ ಅಂತ, ಬೂದಿಯನ್ನ ಆ ಕೆಸರಲ್ಲಿ ಆದ್ರೂ ಜೊತೆಯಾಗಿ ಸೇರಿಸಿ ಹಾಕಿದಾಗ ಅದು ಒಂದು ರೀತಿ ಗೊಬ್ಬರವೇ ಆಗ್ತದೆ. ಹಿಂಗಾಗಿ ಆ ತಾವರೆ ದಿನನಿತ್ಯ ಅರಳ್ತಾ ಇದೆ ಅಂತ. ಮನುಷ್ಯ ದೇವರಿಗೆ ಸಂಪ್ರೀತನಾಗ್ತಾನೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಅರಳಿದಂಥ ಹೂವು ಆ ದೇವರ ಪಾದಕ್ಕೆ ಬಿದ್ದು ಅದು ಸಹ ಏನು ಅಂತಂದ್ರೆ ಅಲ್ಲಿ ಧನ್ಯತಾ ಭಾವವನ್ನ ಪಡೀತದೆ. ಹೂವಿನ ಜೊತೆಗೆ ಹೇಗೆ ನಾರು ಸ್ವರ್ಗವನ್ನ ಸೇರ್ತದೆ ಅಂತ ಹೇಳ್ತಾರೋ, ಕೊನೆಗೆ ಆ ಹೂವು ಬೆಳೆಯೋದ್ರ ಮೂಲಕ ಅದನ್ನ ಅಥವಾ ಆ ದೇವರಿಗೆ ಸಮರ್ಪಣೆ ಮಾಡೋದ್ರ ಮೂಲಕನಾದ್ರೂ ಅದರ ಬೆಳವಣಿಗೆಗೆಲ್ಲೋ ನಾನು ಸಹಾಯ ಆದೆ ಅನ್ನುವಂಥ ಮನೋಭಾವನೆಯನ್ನ ಇಲ್ಲಿ ಕವಿ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಆ ಕೆಸರಿನೊಂದಿಗೆ ನನ್ನ ದೇಹದ ಬೂದಿಯನ್ನ ಹಾಕಿದಾಗ ಆ ತಾವರೆ ಅಥವಾ ಪಂಕಜ ಅರಳಿ ಏನು ಅಂದ್ರೆ ಅದು ಸಹ ಧನ್ಯತೆಯನ್ನ ಪಡೀತದೆ. ಅದ್ರ ಜೊತೆಗೆ ನಾನೂ ಸಹ ಏನು ಅಂದ್ರೆ ಸಾರ್ಥಕತೆಯನ್ನ ಪಡ್ಕೋತೀನಿ ಅಂತ ಹೇಳ್ತಾರೆ. ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ, ಇಂದಿಗೆ ನರಜನ್ಮ ಸೇವೆಯೆಂದು ತನ್ನ ಸ್ವಾರ್ಥವ ನೆನೆದು ವ್ಯರ್ಥವಾಗಿದೆ ದೇಹ, ನಿಜ ಸೇವೆ ಮಾಡಲಿಕ್ಕೆ ಬರಲಿ ಮುಂದು. ಸತ್ತ ಮೇಲಾದ್ರೂ ನನ್ನ ದೇಹ ಸೇವೆಗೆ ಬರಲಿ ಅಂತ. ಕೆಲವೊಂದ್ಸತಿ ಎಷ್ಟೋ ಸತಿ ಜನರು ಅದನ್ನು ಮಾಡುವುದುಂಟು. ಸತ್ತು ಹೋದ ಮೇಲೆ ತಮ್ಮ ದೇಹದ ಎಷ್ಟೋ ಅಂಗಾಂಗಗಳನ್ನ, ಒಳ್ಳೆ ಇರುವಂಥ ಅಂಗಾಂಗಗಳನ್ನ ದಾನ ಮಾಡುವಂಥದ್ದನ್ನ ನೋಡ್ತೀವಿ. ಅಥವಾ ಇಡೀ ದೇಹವನ್ನ ಯಾವುದಾದರೂ ವೈದ್ಯಕೀಯ ಆಸ್ಪತ್ರೆಗೆ ಅಥವಾ ಕಾಲೇಜಿಗೆ ಏನು ಅಂದ್ರೆ ದಾನವನ್ನ ಮಾಡ್ತಾರೆ. ಆ ರೀತಿಯಾದರೂ ನನಗೆ ಅಥವಾ ನನ್ನ ಕಣ್ಣುಗಳನ್ನು ಅಥವಾ ಆಗ್ಲೇ ಹೇಳಿದಾಗೆ ದೇಹದ ಯಾವುದಾದ್ರೂ ಒಳ್ಳೆ ಅಂಗಗಳನ್ನು ದಾನ ಮಾಡುವಂಥದ್ದನ್ನ ನಾವು ನೋಡ್ತಾ ಇರ್ತೀವಿ. ಅದಕ್ಕೆ ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಿ ಅಂತ. ಇಂದಿಗೆ ನರಜನ್ಮ ಸೇವೆ ಎಂದು. ನರಜನ್ಮವಾಗಿ ಹುಟ್ಟಿದ ಮೇಲೆ ನಾವು ಇದ್ದಾಗ ಎಷ್ಟು ಸೇವೆಯನ್ನ ಅಥವಾ ಬೇರೆಯವ್ರಿಗೆ, ಹಿರಿಯರಾಗಿರ್ಬೋದು ಅಥವಾ ಬೇರೆಯವ್ರಿಗೆ ಯಾರಿಗಾದ್ರೂ ಸೇವೆಯನ್ನ ಮಾಡಿರ್ಲಿ ಬಿಟ್ಟಿರ್ಲಿ, ಅದಂತೂ ಸ್ವಾರ್ಥದಿಂದ ವ್ಯರ್ಥವಾಗಿ ಹೋಗಿದೆ ಅಂತ ನಾನಾಗ್ಲೇ ಹೇಳಿದಾಗೆ ನಾನ್ ಬದುಕಬೇಕು ನನಗಾಗಿ, ನನ್ನ ಹೆಂಡತಿ ಮಕ್ಕಳಿಗಾಗಿ, ನನ್ನ ಕುಟುಂಬಕ್ಕಾಗಿ ಅಂತ ಬದುಕ್ತಾ ಇರುವಂಥ ನಮ್ಮ ಜೀವನ ಪೂರ್ತಿ ವ್ಯರ್ಥವಾಗಿ ಹೋಗಿರ್ತದೆ.
ಅಥವಾ ಅದನ್ನು ನಾವು ತಿಳಿದುಕೊಂಡು ಅರಿವು ಆಗೋಕ್ಕಿಂತ ಮುಂಚೆನೇ ನಾವು ಈ ಭೂಮಿಯನ್ನು ಬಿಟ್ಟು ಹೋಗಿರ್ತೀವಿ. ಆದ್ದರಿಂದ ಸತ್ತ ಮೇಲಾದರೂ ನನ್ನ ದೇಹ ಈ ರೀತಿ ನಿಜ ಸೇವೆಯನ್ನು ಮಾಡಲಿ, ಆ ಸೇವೆಯನ್ನು ಮಾಡೋದಕ್ಕೆ ಮುಂದೆ ಬರಲಿ ಎನ್ನುವಂಥದ್ದನ್ನು ಹೇಳ್ತಾರೆ. ಇಲ್ಲಿ ನಾವು ಒಂದು ಕ್ಷಣ ವಿಚಾರ ಮಾಡಬೇಕಾಗಿರುವಂಥದ್ದು, ಸತ್ತ ಮೇಲೆ ನಾವೆಲ್ಲಿರ್ತೀವಿ, ಏನಾಗ್ತೀವಿ ಅನ್ನುವಂಥದ್ದು ನಿಜವಾಗ್ಲೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಆದರೆ ಕವಿ ಹೇಳುವಂಥ ಒಳ ಅರ್ಥ ಏನು ಅಂತಂದರೆ, ಬದುಕಿದಾಗ ನಾಲ್ಕು ಜನರಿಗೆ ಪ್ರಯೋಜನವಾಗುವ ರೀತಿಯಲ್ಲಿ ನಾವು ಬದುಕಬೇಕು ಅನ್ನುವಂಥದ್ದು, ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಿ ಅವ್ರ ಸಮಸ್ಯೆಗೆ ಸ್ಪಂದಿಸಬೇಕು ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಇಲ್ಲ ಅಂದರೆ ನಮ್ಮ ಬದುಕು ಸಹ ಏನು ಅಂದರೆ ವ್ಯರ್ಥ ಅನ್ನುವಂಥ ರೀತಿಯಲ್ಲಿ ಈ ಕವನವನ್ನು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಹೇಳ್ತಾ ಇದ್ದಾರೆ. ಪದ್ಯ ಅರ್ಥ ಆಯಿತು ಅಂತ ಅಂದ್ಕೊಂಡಿನಿ. ನಾವು ನಮಗೆ ಕೈಲಾದಷ್ಟು ಸೇವೆ ಸಹಾಯವನ್ನು ಮಾಡೋಣ ಅನ್ನುವಂಥ ಆಶಯದೊಂದಿಗೆ ಈ ಪದ್ಯವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.